ಬಂದಿರಿ ನಾವು ಅಲ್ಲಿ ಯಾರು ಕೇಳಂಗಿಲ್ರಿ.
ಹ್ಞೂ.
ಕೇಳಂಗಿಲ್ಲ ಅಂತ ಹೇಳಕತ್ತಾನ ಈಗ ಅವ. ಆ ಅಜ್ಜಿಗೆ ಏನಂತ ಕೊಡ್ತಾನೆ ಅದನ್ನ ವಚನ ಕೊಡ್ಬೇಕು. ಆಗತ್ರ ಆಗತ್ತೆ ಅನ್ಬೇಕಲ್ಲ.
ನಿಮ್ಗೆ ತಿಕ್ಕಾಕತ್ತೈತ್ರಿ ಅದು ಹಾಕಿ. ಆ ದೇವರು ನಿಮ್ಗೆ ತಿಕ್ಕಾಕತ್ತೈತಿ, ಅವ್ರ ಊರನ್ನವ್ರು ನಂಬಾಕ್ ತಯಾರಿಲ್ಲ.
ಸುಳ್ಳ
ಹಿಂಗಾಗಿ ಅದು ಹೊಂದಾಣಿಕೆ ಆಗೋಲ್ದು ಅದು.
ಮಕ್ಕಂದರ
ಹೇಳ್ರಿ.
ಬಂದು ಇವಾಗೇನ ಅಲ್ಲಿ
ಈ ದೇವರು ಹೇಳುವವರಲ್ಲಿ ಒಂದು ಕಟ್ಟ ನಿಯತ್ ಬೇಕ,
ಬೇಕಲ್ರಿ.
ದುಡಿಮೆ ಬೇಕ.
ಬೇಕಲ್ಲ.
ಹೌದು.
ಅಂದ್ರ ನಾ ಏನ್ ಹೇಳಿನಿ, ಎಲ್ಲ ಊರು ಕುದುರಿ ಎಲ್ಲ ಊರು ಬೇಕಾದಿರ್ಲಿ, ನಾವು ಅರೋರ
ಹೌದು.
ನಮ್ಮ ಮನಸ್ಸಿಗೆ ತಕ್ಕ ಬರುವಂಗ ನಾವು ಅರ್ಧ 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 ನೋಡೋರ ಇವ್ರನ್ನ ಪರೀಕ್ಷೆ ಮಾಡಿ ಅದಕ್ಕೆ ಎಲ್ಲ ಥರದಿಂದನೂ ಗಟ್ಟಿಯಾಗಿ ಇವರು ನಿಂತರೆ ನಾವು ಭೇಟಿ ಮೊಲಸಬ ಬಿಡಿ ಬಿಡಿ
ಬರೀ ಕುಂದ್ರಸು.
ಕುಂತು ಬಿಡ್ರಿ.
ಮುಂದಮಾಸಿ ಬಾ ಅಂತ ಹೇಳ್ರಪ್ಪ ಅವ್ರು.
ಹಾಂ, ಹೇಳ್ತೇವೆ.
ಈಗ ಅತ್ತಾಗ ಕೂಡೂರು ಸಂಗಮ್ ಕಡೆಲಾರು ಒಂದು 5-6 ಮಂದಿ ಬಂದಾರಪ್ಪ.
ಬರ್ರಿ, ಯಾರವ್ರ ಕೂಡಲ್ ಸಂಘದವ್ರು
ಎದ್ದಿಂದ ರೀ ಅದು ಬಾಜು ಅದಾರ ಬರ್ರಿ ಹೇಳಾಕ
ಬರ್ರಿ, ಮುಂದೆ ಬರ್ರಿ.
ಕೂಡಲ ಸಂಗಮದಾರ ಯಾರ?
ಬರಾಕ
ಮುಂದಕ್ಕೆ ಬರ್ರಿ, ಮುಂದಕ್ಕೆ ಬರ್ರಿ.
ಹೆಣ್ಮಕ್ಳು ಬರಾಕ
ಸ್ವಲ್ಪ ದಾರಿ ಬಿಡ್ಬೇಕಪ್ಪ. ಏನ ನೀವು ಕುಂತ್ರಿರಲ್ಲ, ಸ್ವಲ್ಪ ದೂರ ಬರ್ಬೇಕು. ಬರಾರ್ ಹೋಗಾರ ಮೊದ್ಲ ಹೇಳಿ ನಿಮಗೆ ದಾರಿ ಬಿಟ್ಟು ಕುಂದ್ರಿ.
ಬರ್ರಿ ಬರ್ರಿ.
ಬರ್ರಿ, ದೌಡದ್ರ ಬರ್ರಿ ಹೇಳ್ರಿ.
ಕುದುರೆಗಳದಾವು ಮುಖಂದರ ಇದ್ರಾಗು.
ಹಾಂ, ಇರ್ಬೇಕು.
ಹೋದ ವರ್ಷ
ಅಲ್ಲೇ
ಆ ದೇವ್ರ ನಮಗ ಬ್ಯಾಡಪ್ಪ
ಹ್ಞೂ ರೀ.
ಅಂತ ಬಂದು ನನಗ ಇವತ್ತಿಗೆ ವರ್ಷದಿಂದಲೇ ನನಗ ಕ್ವಶನ್ ಹಾಕಿದ್ರು ಅವರು. ಹೌದಲ್ರಿ ಕೇಳೋಣ.
ಕ್ವಶನ್ ಮಾಡಿದಿರಿ?
ಕೇಳಿದ ಕರೆ
ಹಾಂ, ಹೇಳ್ರಿ, ಅಲ್ಲೇ ನಿಂತು ಹೇಳ್ರಿ.
ನಾ ಏನ್ ಹೇಳಿದ್ನಪ್ಪ,
ಹ್ಞೂ ರೀ.
ಅದು ನಿಮ್ಮ ಕೈಯಂದಲ್ಲ,
ಹೌದು.
ನಮಗ ಯಾ ಕುದುರೆ ಮನಸ್ಸಿಗೆ ಬರ್ತೈತಿ
ಹ್ಞೂ.
ಅದು ಮೊದಲಿನಿಂದ ಆನುಗುಣಾದಿ ಯಾವ ಮನೆಯಾಗಿತ್ತು ಆ ಮನಿ ಬಿಡುಗಡೆ ಆಗುದಿಲ್ಲ, ಆ ಮನ್ಯಾಗ ಕುದುರೆ ಬಿಡುಗಡೆ ಆಗುದಿಲ್ಲ ಅಂತ ಹೇಳಿದ್ನಿಲ್ಲ.
ಹೌದ್ರಿ.
ಹೇಳಿದ್ರಿ, ನಾವು ಇದ್ವಿ ಅವ್ರು.
ಅವರು ದೇವ್ರು ಕೊಡಾಕೂ ಕಬೂಲಿದ್ದಿಲ್ಲಪ್ಪ ಊರನ್ನಾರು.
ಹ್ಞೂ.
ಈ ವರ್ಷ ಅವ್ರ ಬಾಯಿಲಿಂದ ನಾವು ಕೊಡ್ತೀವಂತ ಬಂದ.
ಹೌದ್ರಿ.
ಮತ್ತೆ ಹೆಬ್ಬಳ್ಳಿ ಅದನ್ನು ಕೇಳ್ಕೊಂಡ ಬರುನು
ಹ್ಞೂ, ಅಂತ ಬಂದಾರ.
ಹೌದು.
ಬರೋಬರ್.
ಯಾಕಂದ್ರೆ
ಹೇಳ್ರಿ.
ಅದು ದೇವ್ರೂ ಕೊಡ್ತಾರ,
ಹ್ಞೂ
ಅದು ಎಲ್ಲ ನಡೀತೈತಿ.
ಹ್ಞೂ
ಒಂದು ಮುಂದಲಮಾಸಿ ಒಂದು ಬರ್ಬೇಕು.
ಮುಂದಿನ ಅಮಾಸೆ ರೀ, ಗುದ್ಲಿ ಹಾಕೋ ಅಮಾಸಿನ ರೀ ಬರಾಬರ್.
ಆಮೇಲೆ ಸಂಪೂರ್ಣ moharam ಕುದುರೆಗಳಿಗೆ ನಾನು ಮುಂದಲಮಾಸಿ ಆಶೀರ್ವಾದ ಮಾಡವ.
ಕುದುರೆಗಳು ಏಸದಾವ ಕುದುರೆ ಇದ್ರಾಗ?
ಹೌದು. ಸದ್ಯ ಇಲ್ಲ, ನಾನು ಮೂರು ಮಂದಿ ಬಂದ್ರಿ.
ಜಗತ್ತೇ ತುಂಬ ಯಾ ಕುದುರೆ ಏಸು ಬರ್ತಾವು
ನಾನು ಊರಾಗ ಒಬ್ಬ.
ಹಾಂ,
ಗುದ್ಲಿ ಹಾಕುವ ಅಮಾಸಿ ಆಶೀರ್ವಾದ ಮಾಡವ. ಅವರಿಗೆ ಸಂಪೂರ್ಣ ಸವಾರಿ ಕೊಡ. ಇದು ವರ್ಷ ಮಾಡ್ಕೊಂತಾನ ಬಂದೇನಿಲ್ಲಪ್ಪ ನಾನು.
ಅಂತಾರೆ.
ಮಾಡಿರಿ.
ಅದೇ ಥರ ಏನೂ ಭಯ ಇಲ್ಲ, ಅವರು ಸೇವಾ ಮಾಡ್ರಿ, ನಿಮ್ಮ ಮನೆತನಕ್ಕೂ ಒಳ್ಳೇದಾಗತ್ತ, ನಿಮ್ಮ ಊರಿಗೆ ಸುಖ ಆಗತ್ತ, ಬಂದ ಭಕ್ತಿಗಳಿಗೂ ಕಲ್ಯಾಣ ಆಗುವ ಹಂಗ ಮೇನ್ ಆಶೀರ್ವಾದ ನಂದಿರುತ್ತ ಎಲ್ಲ ಕಡೆ ನಡೀತೈತಿ, ಚಂದಾಗತ್ತ.
ಆಯ್ತು, ನಡೆದು ಚಂದರ ಸಾಕು.
ಚಂದಾಗಿ ನಡೆದು ಸಾಕು.
ಅದಕ್ಕೆ ಒಂದು ಸ್ವಲ್ಪ ಕುದುರೆ ಇದ್ದವನಿಗೆ ಸದ್ ಅದೇ ಹುಡು ಒಂದು ಸ್ವಲ್ಪ ಅನುಮಾನ ಮಾಡಕತ್ತಿದ್ದನ್ರೆ, ಅದಕ್ಕೆ ಕೇಳಕ್ ಬಂದಿದ್ದೆವು.
ಹ್ಞೂ ಈಗ ಆಯ್ತು, ಹೇಳೇ ಬಿಟ್ಟು ನಾನು ಚಲೋ ಆಗತ್ತೆ ನನಗೆ, ಒಳ್ಳೇದಾಗತ್ತೆ.
ಆಯ್ತು ಆಯ್ತು ಆಯ್ತು, ಚಲೋ ಆಗೋದಾದ್ರಪ್ಪ ನಮ್ಗೆ.
ಯಾವುದೋ ದೇವ್ರ ಕುದುರೆ ಆಗಲಿ, ಯಾವ ಊರ ಕುದುರೆ ಆಗಲಿ,
ಹ್ಞೂ ಹ್ಞೂ ಹ್ಞೂ
ಮೂರು ಕಟ್ಬಂದು ಇದ್ರ ಎಲ್ಲಾದು ಜಗತ್ತದ ಚಿಕ್ಕಿ ತೋರ್ಸವ್ ನಾದಿ. ಅವರಲ್ಲಿ ಕಟ್ಬಂದಿರ್ಬೇಕು, ನಿತ್ಯ ನಡಿಬೇಕು ನಿಯತ್ತಿಂದ.
ಅರ್ಥ ಆಕತ್ತ ನಿಮ್ಗೆ ಅವ್ರು ಹೇಳೋದು?
ತಿಳಿಸ್ರ
ಆಯ್ತು ಆಯ್ತು, ತಿಳಿತಿ ತಿಳಿತ್ರಿ.
ಅವ್ರು ಹೇಳೋದು ಅರ್ಥ ಆಕತ್ತ ನಿಮ್ಗೆ?
ತಿಳಿಸ್ರ
ಇಲ್ಲಿ ತಿಳಿಸಿ ಹೇಳಂದ್ರೆ ತಿಳಿಸೇ ಹೇಳ್ಬಿಡ್ತಾರ
ತಿಳ್ದು
ಇಲ್ಲ ಇಲ್ಲ ಇಲ್ಲ, ಅರ್ಥ
ಅವರು, ನುಡಿನ ಹೇಳ್ಬಿಡ್ತಾರೆ
ಇಲ್ಲ,
ಆತು.
ನಿಮ್ಗೆ.
ಹೇಳ್ರ ಅಂದ್ರೆ ಹೇಳ್ತಾರೆ.
ಹೇಳಂದ್ರೆ ಹೇಳೇ ಬಿಡ್ತಾರೆ.
ಹೊಸ ಕುದುರೆ ಅಂತ ಹೇಳೇ ಬಿಡ್ರಿ, ಹೊಸ ಕುದುರೆ ಕೇಳಕ್ ಬಂದದ.
ನಡಿ ನುಡಿ ತೊಡಿ ಇವು ಮೂರ ಪಾಲಿಸ್ರಲೇ ಮಕ್ಕಳ ಒಂದು ಕಟ್ಬಂದ. ನಾವು ಸದಾಕಾಲ ನಿಮ್ಮನ್ನು ಬೆನ್ನು ಹತ್ತೀವಿ. ನಿಮಗೆ ಏನು ಅಡೆತಡಿ ಬರಲ್ಲಂಗ ನಾವು ನೋಡ್ಕೊಂತೀವಿ. ನಿಮ್ಮ ಸಂಸಾರ ಚಂದಾಗಿ ನಡೆಸ್ತೀವಿ. ನೀವು ಅಡ್ಡ ನಡೆದ್ರ ಇದು ಸುಡುತೈತಲ್ಲಿ ಬೆಂಕಿ, ಅದನ್ನು ನೀವು ಉಡಿಯಾಕ ಕಟ್ಕೊಂಡಂಗಾಗತ್ತ, ಹುಷಾರ್.
ಅರ್ಥ ಆತ್ರಿ?
ಆಯ್ತು ಆಯ್ತು.
ಹ್ಞೂ
ಮುಖಂದ ಸ್ವಲ್ಪ ಕೊಡು.
ತೋಡ್ರಿ, ಅಷ್ಟು ತೋಡ್ರಿ.
ಎಲ್ಲಾರು ತೋರಿ, ನೀವು ತೋರಿ ಯಜಮಾನ್ರಿ, ಮೊದಲು ನೀವು ತಗೋಬೇಕು.
ಹಾಂ, ಮೇನ್ ಹಿರಿಯರು ತೋಡ್ರಿ.
ಹಾಂ, ಹಿರಿಯರು ತಗೋಬೇಕು, ತೋರಿ.
ಹೇಳ್ರಿ ಜಮೀನ್ದ.
ಮುಖಂದರ
ಹೇಳ್ರಿ. ಅವ್ರದ್ದೇನಪ್ಪ ಸರ್, ನಾನು ಕೊಡ್ತೀನಿ ಸರ್, ಮುಂದಕ್ಕೆ ಬಾ ಸರ್, ಮುಂದಕ್ಕೆ ಬರ್ರಿ.
ಈ ಅತಿನಿ ದಾಟಿ
ಹ್ಞೂ ರೀ. ಹಾಂ, ಕುಂದ್ರಿ ನೀವು
ಮುಂದೆ ಹೋಗ್ರಿ.
ಒಂದು 15 18 ಕಿಲೋ 20 ಕಿಲೋಮೀಟರ್ ಒಳವರ್ಗ ಆ ಮಂದಿ ಬಂದತ್ತಪ್ಪ.
ನೋಡ್ರಿ.
ಅಲ್ಲಿ ಲಾಲ್ಸಾಬ್ ವಲಿ ಇದೀನಿ.
ಮತ್ತೆ ಯಾರು ಯಾರ್ರೀ?
ಇಲ್ಲೇ ಅದಾರೆ ಅಲ್ಲಿ. ಯಾರು ಚಂದ್ರಮ್ಮ
ಬರೀ ದೇವ್ರದಾಗ
ಗಂಡ ಯಾರು ಬಂದರಿ?
ಏನ್ ನಿಂತರಿ? ಎಷ್ಟು ಮಂದಿ ಬಂದ್ರಿ ಅಷ್ಟು ನಿಂತರಿ. ಒಮ್ಮೆ ಒಮ್ಮೆ ಕರೆದಿರ್ತಾರೆ ನಿಮ್ಮ ಪುರಾಣರಿಗೆ. ಎಲ್ಲಾರು ಮತ್ತೆ ಯಾರು ಅದಾರ?
ಕರ್ರಿ, ಬಡ ಬಡ ಕರ್ರಿ.
ಬರ್ರಿ, ಮತ್ತೆ ಭಾಳ ಐತಿ, ಹಿಂದೆ ಯಾರು?
ಏ ಹಿರಿಯ,
ಹೇಳ್ರಿ.
ನಿಮ್ಮ ಊರು ಒಳಗ ನಾನ ಅದೀನಿ, ನನ್ನ ಹೆಸರಿನವನ ಅದೀನಿ. ಈ ನಿಂತು ಹೇಳಾಕತ್ತೇನಲ್ಲ ಅಜ್ಜಿ ಹೆಂಗ ಮರಿಯಾಕತ್ತೇನ. ಆ ಸ್ಟೇಜ್ ಆಗ್ಬೇಕಾದ್ರ ದುಡ್ಕೋಬೇಕು, ನಡ್ಕೋಬೇಕು, ಪಡ್ಕೋಬೇಕು. ಹೆಸರು ನಂದ ಕೆಡಬಾರ್ದು. ನಾ ಏನು ಲೈನ್ ಹಾಕಿ ಕೊಟ್ಟಿರ್ತೀನಿ ಆ ಲೈನ್ದಾಗ ನಡ್ರಿ. ಈ ವರ್ಷದ moharam ನಿಮ್ಗ ಗೊತ್ತಾಗ
ಎಲ್ಲ ನಡೆಸವ್ರು ನೀವು ಎಲ್ಲ. ಎಲ್ಲ ಕಡೆನೂ ಇಲ್ಲಿ ಒಂದ ತೊಗೊಂಡೋದೆಲ್ಲ ತವ್ರ ಊರಂತಂದ್ರೆ ಎಲ್ಲ ಊರಾಗೂ ಪಾಸ್ ಮಾಡೋರು ನೀವು. ಎಲ್ಲ ಶಾಂತಿ ರೀತಿಯಿಂದ ಆಗ್ಬೇಕು.
ಕಂದ. ಈಗ
ಹ್ಞೂ
ಎಲ್ಲದು ಮಾಡಿ ರೆಡಿ ಮಾಡಿ ಇಟ್ಟ ನಿಮ್ಮ ಅಜ್ಜ.
ಹ್ಞೂ.
ಅವ ಯಾವ ಥರ ಈಗ ಮೊನ್ನೆ ನಿಮ್ಮ ಊರಿಗೆ ಬಂದಾಗಾದರೂ ಹೇಳಿ ಬಂದಾನ, ಹೌದನಲ್ಪ? ಕರೆಕ್ಟ್ ಹೊಳಿಗೆ ಹೋಗು ದಿವ್ಸಕ್ಕೆ 21 ರೋಜಾ ಆಗ್ಬೇಕು, 21 ಫಜ್ಜರ್ ನಮಾಜ್ ಆಗ್ಬೇಕು. ಹೇಳಿಲ್ಲ ಇದನ್ನ. ಇನ್ನೊಂದು ಏನು ಹೇಳ್ಯಾನ?
ನೀರು ಚಾಲು
ಮೂಕ್ ನೀರು, ಮೂಕ್ ನೀರು ಮಾಡು,
ಹಾಂ
ಹೌದಲ್ಲ?
ಹಾಂ.
ಆ ಥರ ಮಾಡ್ಕೋ. ಅದನ್ನ ಈ ವರ್ಷ ರೂಪಾಯಿದಾಗ 50 ಪೈಸೆ moharam ಮಾಡಿ ತೋರಿಸ್ತೀನಿ. ಯಾಕ ದುಡಿಮಿ
ಹ್ಞೂ.
ನಿಮ್ ದುಡಿಕ್ಬೇಕು ನನಗೆ. ಹಂಗ ನನ್ನ ಲೈನ್ದಾಗ ಹೋರಿ ಹಿಂದ ಸೇವಾ ಮಾಡುವವರಿಗೆ ಸರಿ ಸಂಪತ್ತು ಯಾವುದು ಅಡಿತಡಿ ಮಾಡಿಕೊಡುದಿಲ್ಲ, ಯಾವುದು ಕಮ್ಮ ಮಾಡೋದಿಲ್ಲ. ಎಷ್ಟ ನನಗಲ್ಲಿ ಕಾಲು ಕಟ್ಕೊಂಡು ಬಿದ್ದು ಸೇವಾ ಮಾಡ್ತೀರಿ ವರ್ಷ ತುಂಬುರುವಾಗ ನಿಮ್ಗೆ ನಾವು ದುಡಿದಕ್ಕ ಏನು ಲಾಭ ಐತಿ ಇಲ್ಲ ಅನ್ನೋದು ನಿಮಗೆ ಕಂಡು ಬರುವಂಗೆ ಆಶೀರ್ವಾದ ಮಾಡ್ತೇನೆ. ನಡ್ಕೋ ಮಕ್ಕಂದ ಈ ಹುಡುಗ
ಹ್ಞೂ.
ಪರಿವಾತಿ ಮಜಿಲಿನ ಒಳಗ
ಹ್ಞೂ.
ಅದೇನ ಕಿಂಗ್ ಅಂತಾರಲ್ಪ,
ಹಾಂ.
ಆ ಥರ ತಲಿ.
ಹ್ಞೂ.
ಇವ ಎಲ್ಲಿ ಹೋದಲ್ಲೂ
ಹ್ಞೂ.
ಚತುರಾದ ಮುಂದಾದ
ಹಾಂ.
ನಂಬರ್ ಹಚ್ಚಿ ಹಚ್ಚಿ ಬರಕತ್ತಿಂದಂತೇಳಿ
ಹ್ಞೂ.
ಇವಾಗ ನೆನಪಿನ ಶಕ್ತಿ ಉಳಿಲ್ಲಂಗ
ಹ್ಞೂ.
ಅವ್ರವ್ರ ಒಳಗೆ ಮಜಲ್ನ್ಯಾರ ಮಾಡಿದ್ದೈತಿ.
ಮತ್ತೆ ನಮ್ಗೆ ಹಾಡ್ತಿದ್ದ.
ಸದ್ಯ ಈಗ ಬರೋದು ಇವು ಅಣ್ಣ ತಮ್ಮ ಇವ, ನಾವು ಅಣ್ಣ.
ಕಿತ್ತೋಗಿದ್ ಮತ್ತೆ ಅದನ್ನ ಕಿತ್ತೋಗೋದು ಮತ್ತೆ ನಿಮ್ಮ ಸೇವಾ ಮಾಡಾಕ ಬಿಡ್ಬೇಡಿ.
ಅವ್ರು ಹೇಳ್ರಿ ಏನು ಹೇಳಕ.